ಶ್ರೀಮತಿ ಪಾರ್ವತಿ ಶಾಸ್ತ್ರಿಯವರ ರಚನೆ ಮಕ್ಕಳ ದಿನ. ಹಾಡುತ್ತಿರುವವರು ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಸಡಗರದಾಚರಣೆಯ ಮಕ್ಕಳ ದಿನ ಸಂಭ್ರಮ ಸಂತಸವೆಲ್ಲರಿಗೆ, ಬಿಡುವಿಲ್ಲದೆಯೇ ರೆಕ್ಕೆಯ ಕಟ್ಟುತ ಹಾರುವ ಖುಷಿದೆ ಮಕ್ಕಳಿಗೆ, ಹಾರುವ ಖುಷಿದೆ ಮಕ್ಕಳಿಗೆ. ಸಡಗರದಾಚರಣೆಯ ಮಕ್ಕಳ ದಿನ ಸಂಭ್ರಮ ಸಂತಸವೆಲ್ಲರಿಗೆ, ಸಂಭ್ರಮ ಸಂತಸವೆಲ್ಲರಿಗೆ. ಸಂತಸದಿಂದಿಹ ಮಕ್ಕಳ ನೋಡಿರಿ, ಬಾನಿಂದಿಳಿದಿಹ ಚುಕ್ಕಿಗಳ, ಅಂತರವೆಣಿಸದೆ ಖುಷಿಯನ್ನು ಹೊಂದಲು ತೆರಬೇಕಿಲ್ಲವು ರೊಕ್ಕಗಳ, ತೆರಬೇಕಿಲ್ಲವು ರೊಕ್ಕಗಳ. ದಣಿವನ್ನರಿಯದೆ ಆಟವನಾಡುತ್ತ ನಲಿಯುವ ಬಾಲ್ಯದ ಹರುಷಗಳು, ಬನದೊಳು ಶೋಭಿಸಿ ನಗುತಿಹ ಹೂಗಳು, ಮಕ್ಕಳು ಸುಂದರ ಕನಸುಗಳು, ಮಕ್ಕಳು ಸುಂದರ ಕನಸುಗಳು. ಮಮತೆಯ ಮಡಿಲೊಳಗಾಡುತ್ತ ಬೆಳೆಯುತ್ತ ಸಿಕ್ಕಲಿ ಬಾಲ್ಯದ ರಸದೂಟ, ಮಮತೆಯ ಮಡಿಲೊಳಗಾಡುತ್ತ ಬೆಳೆಯುತ್ತ ಸಿಕ್ಕಲಿ ಬಾಲ್ಯದ ರಸದೂಟ. ಸುಮನಸ ಭಾವದಿ ಮಕ್ಕಳ ತಿದ್ದುತ್ತ, ಸುಮನಸ ಭಾವದಿ ಮಕ್ಕಳ ತಿದ್ದುತ, ಅಕ್ಕರೆ ತೋರಿ ಕಲಿಸಿ ಪಾಠ, ಅಕ್ಕರೆ ತೋರಿ ಕಲಿಸಿ ಪಾಠ. ಹಕ್ಕನು ಕಸಿಯಲೇ ಬಾರದು ದುಡಿಸುತ್ತ, ಹಕ್ಕನು ಕಸಿಯಲೇ ಬಾರದು ದುಡಿಸುತ್ತ, ಮೊಗ್ಗಿನ ಮನಸನು ಚಿವುಟದಿರಿ, ಮೊಗ್ಗಿನ ಮನಸನು ಚಿವುಟದಿರಿ. ಮಕ್ಕಳಿಗಾಗಿಯೇ ಸಮಯವ ಕೊಡುತ್ತೀರಿ, ಮಕ್ಕಳಿಗಾಗಿಯೇ ಸಮಯವ ಕೊಡುತ್ತೀರಿ, ಹಿಗ್ಗಿಗೆ ಕಾರಣರಾಗುತ್ತೀರಿ, ಹಿಗ್ಗಿಗೆ ಕಾರಣರಾಗುತ್ತೀರಿ. ಸಡಗರದಾಚರಣೆಯ ಮಕ್ಕಳ ದಿನ ಸಂಭ್ರಮ ಸಂತಸವೆಲ್ಲರಿಗೆ, ಬಿಡುವಿಲ್ಲದೆಯೇ ರೆಕ್ಕೆಯ ಕಟ್ಟುತ್ತ ಹಾರುವ ಖುಷಿದೆ ಮಕ್ಕಳಿಗೆ, ಹಾರುವ ಖುಷಿದೆ ಮಕ್ಕಳಿಗೆ, ಹಾರುವ ಖುಷಿದೆ ಮಕ್ಕಳಿಗೆ. ಸಂಭ್ರಮ ಸಂತಸವೆಲ್ಲರಿಗೆ, ಸಂಭ್ರಮ ಸಂತಸವೆಲ್ಲರಿಗೆ.